ತುಂಬ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ನನಗೆ ತುಂಬ, I think ನಾನು ಎರಡು ವರ್ಷದಿಂದ ಈ ಒಂದು ಗೆಲುವಿಗೋಸ್ಕರ ಕಾಯ್ತಾ ಇದ್ದಿದ್ದು. ಫಸ್ಟು ನೀವೆಲ್ಲ ಹೇಳಿ, ಹೆಂಗನ್ಸ್ತು ಸಿನಿಮಾ? ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ.
ಸ್ವಲ್ಪ ಡೈರೆಕ್ಟಾಗಿ ಹೇಳ್ಬೇಕಿತ್ತು ಸರ್. ಯಾಕೆ ಸರ್ ಇಷ್ಟೇ ತೋರಿಸಿದ್ದು?
ಮ್ಯಾಮ್, ಫಸ್ಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you, thank you so much.
Ma'am, audience ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತು ಮ್ಯಾಮ್?
ನಾನು ಆಲ್ರೆಡಿ ಸಿನಿಮಾ ನೋಡಿದ್ದೆ ಒಂದ್ಸಲ, ಬಟ್ ಆಡಿಯನ್ಸ್ ಜೊತೆ ಕುತ್ಕೊಂಡು ಫೀಲ್ ಮಾಡೋದು ಬೇರೆ ರೀತಿ. ಆ್ಯಂಡ್ ಅವ್ರ ಒಂದು ರಿಯಾಕ್ಷನ್ ಏನಿರುತ್ತೆ ಅವ್ರಿಗೆ, because ನಾವು ಸಿನಿಮಾ ಮಾಡಿದಾಗ ನಮ್ಗೆ ಇಷ್ಟ ಆಗುತ್ತೆ, ಬಟ್ ಆಡಿಯನ್ಸ್ಗೆ ಹೆಂಗೆ ರೆಸ್ಪಾನ್ಸ್ ಕೊಡ್ತಾರೆ ಅನ್ನೋದು ತುಂಬ ಮುಖ್ಯ ಆಗಿತ್ತು. ಬಟ್ ಆಡಿಯನ್ಸ್ ತುಂಬ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ನನಗೆ ತುಂಬ, I think ನಾನು ಎರಡು ವರ್ಷದಿಂದ ಈ ಒಂದು ಗೆಲುವಿಗೋಸ್ಕರ ಕಾಯ್ತಾ ಇದ್ದಿದ್ದು. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಹಿಟ್ ಅಂತ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. So thank you so much. ಎಲ್ಲ ಆ, ಯಾರೆಲ್ಲ ಸಿನಿಮಾ ನೋಡಿದ್ದಾರೆ ಅವರೆಲ್ಲ ಹೋಗಿ ಒಂದಷ್ಟು ಅವರವರ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಹೇಳಿದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. I hope ಇದು ಆದಷ್ಟು ಬೇಗ ಎಲ್ಲರಿಗೂ ತಲುಪತ್ತೆ ಈ cinema. And definitely Ronnie cinema ಪ್ರತಿ ಒಬ್ಬೊಬ್ರು ಮನೆಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. Thank you.